Hi friends, welcome to Sanju job update new video. ಈ ವಿಡಿಯೋದಲ್ಲಿ ನಾವು ಈಗ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಅಪ್ಲಿಕೇಶನನ್ನು ಕರೆದಿದ್ದಾರೆ ಆನ್ಲೈನ್ ಮೂಲಕ. ಈ ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ತುಂಬೋದು ಹೇಗೆ ಮತ್ತು ಬೇಕಾದಂತಹ ದಾಖಲೆಗಳೇನು, ಇರುವಂತಹ ಅರ್ಹತೆಗಳೇನು ಎನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ದಯವಿಟ್ಟು ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಈ ಅಪ್ಲಿಕೇಶನ್ ಹೇಗೆ ತುಂಬಬೇಕು, ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಎನ್ನುವಂತಹ ಮಾಹಿತಿ ಅರ್ಥ ಆಗ್ತಾ ಹೋಗ್ತದೆ. ಸೊ ನೋಡೋಣ ಬನ್ನಿ. ಈಗ ನೀವು ನೋಡ್ತಾ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಎನ್ನುವಂತಹ ಮತ್ತು ಸಹಾಯಕರು, ಅಡುಗೆ ಸಹಾಯಕರು ಎನ್ನುವಂತಹ ಒಂದು ಅಪ್ಲಿಕೇಶನನ್ನು ಕರೆದಿದ್ದಾರೆ. ಅರ್ಹತೆಗಳೇನಾಗಿರಬೇಕು ಅಂತ ಹೇಳ್ಬಿಟ್ರೆ, ಮಹಿಳೆಯರು ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಮಾತ್ರ ಈ ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ಹಾಗೆ ವಯೋಮಿತಿ ನೋಡೋದಾದರೆ 19ರಿಂದ 35 ವರ್ಷದ ವಯೋಮಿತಿ ಒಳಗಿರಬೇಕು. ಹಾಗೆ ಲಿಂಗತ್ವ ಅಥವಾ ವಿಕಲಚೇತನರಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಇರ್ತದೆ. ಹಾಗೆ ಕೂಡ ಸ್ಥಳೀಯತೆ ಅಂತಂದರೆ ಅಂಗನವಾಡಿ ಅಂದರೆ ಗ್ರಾಮದ ಸುತ್ತಮುತ್ತಲ ಅಥವಾ ತಾಂಡ, ಮಜಿರೆ ಸ್ಥಳ ಅಡಿ ಆ ಅಂತ ಸೇರಿದಂತಹ ಪ್ರಮಾಣ ಪತ್ರವನ್ನು ಪ್ರಾಧಿಕಾರದಿಂದ ಪಡೆದಿದ್ದರೆ ಅವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಅದೇ ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಅಂಗನವಾಡಿ ಕಾರ್ಯಕರ್ತರಿಗೆ ಇರಬೇಕಾದಂತಹ ಅರ್ಹತೆಗಳೇನು, ವಿದ್ಯಾ ಅರ್ಹತೆಗಳೇನು ಅಂತ ನೋಡೋದಾದರೆ, ಈಗ ನೀವು ನೋಡ್ತಾ ಇರ್ಬೋದು, ಕನಿಷ್ಠ PUC ತೇರ್ಗಡೆಯನ್ನು ಹೊಂದಿರಬೇಕು. SLCಯಲ್ಲಿ ಕಡ್ಡಾಯವಾಗಿ ಕನ್ನಡ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಬೇಕು. ಅಂಗನವಾಡಿ ಕಾರ್ಯಕರ್ತರ ನೇಮಕಾತಿ ಸಂದರ್ಭದಲ್ಲಿ ಸರ್ಕಾರದ ಅಧಿಕೃತ ಸಂಸ್ಥೆಗಳಾದ DSERT ಇಂದ ECC diploma course ಅಥವಾ JOC ಕೋರ್ಸ್ಗಳ, NTT ಕೋರ್ಸ್ಗಳನ್ನು ಅಂಗನವಾಡಿ ಚಟುವಟಿಕೆ ಸಂಬಂಧಿಸಿದಂತಹ ಡಿಪ್ಲೊಮೊ ಅಂತ ಸರ್ಟಿಫಿಕೇಟನ್ನು ಪಡೆದಿರಬೇಕು ಅಂತ ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಆ ಸರ್ಟಿಫಿಕೇಟ್ ಏನಾದರೂ ಇದ್ದರೆ ಬೋನಸ್ 5 ಅಂಕಗಳ ಬೋನಸ್ಸನ್ನು ನೀಡ್ತಾ ಹೋಗ್ತೀವಿ ಅಂತಂದರೆ ಈಗ ನಮ್ಮದು ಪ್ಲಸ್ ಪಾಯಿಂಟ್ ಆಗ್ತಾ ಹೋಗ್ತದೆ. ನೀವು PUC ಒಂದೇ ಇದ್ದಂದರೆ, ಒಂದು PUC ಒಂದೇ ಇದ್ದು ಮತ್ತು ಡಿಪ್ಲೊಮೊ ಕೋರ್ಸ್ ಇದ್ದ ಇದು ಯಾವ ಈ ಒಂದು ಸರ್ಟಿಫಿಕೇಟ್ ಇದ್ದಂದರೆ ನಿಮ್ಮನ್ನ ತಗೊತಾ ಹೋಗ್ತಾರೆ ಫಸ್ಟ್. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಕನಿಷ್ಠ ವಿದ್ಯಾರ್ಹತೆ SLC ಅಥವಾ ತತ್ಸಮಾನ ತರಗತಿಯಲ್ಲಿ ಅಂಗನವಾಡಿ ಸಹಾಯಕಿ ತತ್ಸಮಾನ ತರಗತಿಯಲ್ಲಿ ಪಾಸಾದರೆ ನಡೀತದೆ. ಅಂದರೆ SLC ಓದಿದ್ರೆ ನಡೀತದೆ, ಅಥವಾ ಯಾವುದೇ SLCಗಿಂತ ಏಯ್ತು ಈ ಥರ ಓದಿದರೂ ಕೂಡ ನಡೀತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ. ಹಾಗೆ ಜನಸಂಖ್ಯೆಯ ಆಧಾರದ ಮೇಲೆ ಅಂಗನವಾಡಿ ಹಾಗೂ ಸಹಾಯಕ ಹುದ್ದೆಗೆ 25ರಷ್ಟು ಅಲ್ಪಸಂಖ್ಯಾತ ಸಮುದಾಯದ ಜನಸಂಖ್ಯೆ ಇರುವ ಅಂಗನವಾಡಿ ಕೇಂದ್ರದಲ್ಲಿ ಕನ್ನಡ ಭಾಷೆಯೊಂದಿಗೆ ಅಲ್ಪಸಂಖ್ಯಾತ ಸಮುದಾಯದ ಭಾಷೆ ಬಲ್ಲವರನ್ನು ಕಾರ್ಯಕರ್ತ ಸಹಾಯಕರಾಗಿ, ಅಂದರೆ ಸ್ಥಳೀಯವಾಗಿ ಆ ಭಾಷೆಯ ಅಲ್ಪಸಂಖ್ಯಾತರಾಗಿರ್ಬೋದು, ಆ ಸ್ಥಳೀಯರಿಗೆ ಮೊದಲ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ.
ಮೊದಲ ಆದ್ಯತೆಯನ್ನು ಯಾರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಹ ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಅಂದರೆ ಆ್ಯಸಿಡ್ ದಾಳಿಗೆ ತುತ್ತಾದಂತಹ ಮಹಿಳೆಯರಿಗೆ ಪ್ರಥಮ ಆದ್ಯತೆಯನ್ನು ಕೊಡ್ತಾರೆ. ಹಾಗೆ ಕೂಡ ಇಲಾಖೆ ಸಂಸ್ಥೆಗಳ ನಿವಾಸಿಗಳಾಗಿದ್ದರೆ ಕೂಡ ಅವರಿಗೂ ಸಹ ಮೊದಲ ಆದ್ಯತೆಯನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ವಿಧಿವೆಯರು ಕೂಡ ಈ ಒಂದು ಪ್ರಮಾಣ ಪತ್ರ ಇದ್ದಂದರೆ ಅವರಿಗೂ ಕೂಡ ಬೋನಸ್ 5 ಅಂಕಗಳಿರ್ತವೆ ಅಂತ ಹೇಳಿದ್ದಾರೆ. ಹಾಗೆ ಅಂಗವಿಕಲಚೇತನ ಹೊಂದಿದಂತಹ ಮಹಿಳೆಯರಿಗೂ ಕೂಡ ಮೊದಲ ಆದ್ಯತೆಯನ್ನು ಕೊಡ್ತಾ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬೋನಸ್ ಅಂಕಗಳು ಅಂದರೆ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರಿಗೆ, ಅಂಗನವಾಡಿ ಕಾರ್ಯಕರ್ತರ ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸಮಾನ ಅಂಕಗಳು ಗಳಿಸಿದ್ದರೆ ಅಂಥವರಿಗೆ ಫಸ್ಟ್ ಅಂತಂದರೆ ನಿರಾಶ್ರಿತರಿಗೆ, ವಿಚ್ಛೇದನರಿಗೆ, ಮಾಜಿ ದೇವದಾಸಿ ಮಕ್ಕಳಿಗೆ ಅವರಿಗೆ 5% ಅಂಕವನ್ನು ಕೊಟ್ಟು ಮೊದಲ ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನನ್ನು ಮಾಡ್ತಾ ಹೋಗಿದ್ದಾರೆ. ಇದನ್ನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಆನ್ಲೈನ್ ಅಪ್ಲಿಕೇಶನನ್ನು ಬಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ಡೈರೆಕ್ಟಾಗಿ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಅಪ್ಲಿಕೇಶನ್ ಬೇಕಾದಂತಹ ದಾಖಲೆಗಳೇನು ಅಂತ ಹೇಳಿದರೆ, ಅರ್ಜಿ ನಿಗದಿತ ನಮೂನೆಯಲ್ಲಿ ಅಂದರೆ ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಹಾಕಬೇಕು. ಹಾಗೆ SSLC marks card, ನಿಗದಿತಪಡಿಸಿದಂತಹ ವಿದ್ಯಾರ್ಥಿಯ ಅರ್ಹತೆಯ ಅಂಕಪಟ್ಟಿ, ತಹಶೀಲ್ದಾರ್ ಮೂಲಕ 3 ವರ್ಷದ ಒಳಗಿನ ವಾಸಸ್ಥಳ ಅಂದರೆ ಆ ಪ್ರದೇಶದಲ್ಲಿ ನೀವು ವಾಸವಾಗಿದ್ದೀರಿ ಅಂತ ಹೇಳ್ಬಿಟ್ಟು ಒಂದು ದೃಢೀಕರಣ ಪತ್ರವನ್ನು ಮಾಡಿಸಿ. ಹಾಗೆ ಜಾತಿ ಪ್ರಮಾಣ ಪತ್ರ, ಆಮೇಲೆ ಆ ಜಾತಿ ಪ್ರಮಾಣ ಪತ್ರ, ನೀವೇನಾದರೂ ಮೀಸಲಾತಿಯನ್ನು ಪಡೆದಿದ್ದರೆ ಅಂದರೆ ಪತಿ ಮರಣ ಹೊಂದಿದಂತಹ ಪ್ರಮಾಣ ಪತ್ರ, ವಿಧವೆಯರಾಗಿದ್ದಂತಹ ಹೆಣ್ಣು ಮಕ್ಕಳು ಇದಕ್ಕೆ ಪ್ರಮಾಣ ಪತ್ರವನ್ನು ತಗೋಬೇಕು. ಹಾಗೆ ಅಂಗವೈಕಲ್ಯತೆ ಏನಾದರೂ ನೀವು ಹ್ಯಾಂಡಿಕ್ಯಾಪ್ಟ್ ಇದ್ದಂದರೆ ಅವ್ರಿಗೂ ಕೂಡ ಒಂದು ಸರ್ಟಿಫಿಕೇಟನ್ನು ತೊಗೋಬೇಕು. ವಿಚ್ಛೇದನ ಆಗಿದ್ದರೂ ಕೂಡ ನ್ಯಾಯಾಲಯದಲ್ಲಿ ಆ ಒಂದು ಸರ್ಟಿಫಿಕೇಟನ್ನು ತೊಗೋಬೇಕು. ದೇವದಾಸಿಯರು ಮಕ್ಕಳು ಮತ್ತು ಮಹಿಳಾ ಅಭಿವೃದ್ಧಿ ನಿಗಮದಿಂದ ಆ ಒಂದು ಸರ್ಟಿಫಿಕೇಟನ್ನು ನೀವು ಕಂಪಲ್ಸರಿಯಾಗಿ ತೊಗೋಬೇಕು. ಹಾಗೆ ರಾಜ್ಯದ ಮಹಿಳಾ ನಿಲಯಗಳಲ್ಲಿ ನಿವಾಸಿಯಾಗಿದ್ದು ಕನಿಷ್ಠ 3 ವರ್ಷ ಸಂಸ್ಥೆಯಲ್ಲಿರಬೇಕು, ಅಂಥವ್ರಿಗೂ ಕೂಡ ಒಂದು ಸರ್ಟಿಫಿಕೇಟನ್ನು ನೀವು ತೊಗೋಬೇಕು. ನಿರಾಶ್ರಿತರಾಗಿದ್ದರೂ ಕೂಡ ನೀವು ತಹಶೀಲ್ದಾರ್ ಆಫೀಸ್ ಕಡೆಯಿಂದ ನೀವು ಆ ಒಂದು ಪ್ರಮಾಣ ಪತ್ರವನ್ನು ಮತ್ತು Aadhaar card, voter ID, ration card ಎಲ್ಲರೂ ಸಹ ಇರಬೇಕು. ಎಲ್ಲ ದಾಖಲೆಗಳನ್ನು ಕ್ರೋಢೀಕರಣ ಮಾಡಿ ಆ ಒಂದು ಅಪ್ಲಿಕೇಶನನ್ನು ನೀವು ಹಾಕಬೇಕು. ಅಪ್ಲಿಕೇಶನ್ ಹಾಕಿದ್ದೀರಾ, ನೀವು ಅಪ್ಲಿಕೇಶನ್ ಸಲ್ಲಿಸಿದ ನಂತರ ಯಾವ ರೀತಿ ಆಯ್ಕೆಯನ್ನು ಮಾಡ್ತಾರೆ ಅಂತ ಕೂಡ ಇವರು ಇಲ್ಲಿ ಕೊಟ್ಟಿದ್ದಾರೆ. ನೀವು ಅಪ್ಲಿಕೇಶನ್ ಹಾಕಿದ ದಿನಾಂಕದ ತಿಂಗಳು, ಒಂದು ತಿಂಗಳ ನಿಗದಿಪಡಿಸಿದ ನಂತರ ಅಂದರೆ 7 ದಿನದೊಳಗಡೆ ಸಭೆ ಕರೀತಾರೆ. ಸಭೆ ಕರೆದು ನೀವು ಅಲ್ಲಿ ಹಾಜರಾಗಬೇಕು. ಆಮೇಲೆ ಆನ್ಲೈನಲ್ಲಿ ಸಲ್ಲಿಸಿದಂಥ ಅರ್ಜಿಗಳನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಅಂಕಗಳನ್ನು ಮೆರಿಟ್ ಆಕಾರದ ಮೇಲೆ ಒಂದು ಮೆರಿಟನ್ನು ಒಂದು ಸಿದ್ಧಪಡಿಸಿ ಆ ಒಂದು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಮೆರಿಟ್ ಲಿಸ್ಟ್ 7 ದಿನದ ಒಳಗಡೆಗೆ ನೀವು ಏನಾದರೂ ಆ ಲಿಸ್ಟಲ್ಲಿ ಬಂದಿಲ್ಲ ಅಂತಂದರೆ ಏಕೆ ಬಂದಿಲ್ಲ ಏನು ಅಂತ ಹೇಳಿ ಆಕ್ಷೇಪಣೆ ಪತ್ರವನ್ನು ಸಹ ನೀವು ಸಲ್ಲಿಸಬಹುದು. ಆಯ್ಕೆ ಆದಂಥವರು ಆ ಸಮಿತಿ, ಒಂದು ಸಮಿತಿ ಇರ್ತದೆ, ಆ ಸಮಿತಿಯ ಕೂಡ ಅದನ್ನು ಆಯ್ಕೆ ಮಾಡ್ತದೆ. ಪ್ರತಿಯೊಂದನ್ನು ಕೂಡ ಸ್ಪಷ್ಟವಾಗಿ ನೋಡಿ ಆಯ್ಕೆ ಮಾಡ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಇನ್ನಂತಹ ಡಾಕ್ಯುಮೆಂಟನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಒಂದು ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕರು, ಇನ್ನೇ ಪ್ರತಿಯೊಂದು ಇಲಾಖೆಯಲ್ಲಿ ಒಂದು ಒಂದು ಸಮಿತಿಯನ್ನು ಮಾಡಿಕೊಂಡು ಆ ಸಮಿತಿಯ ಮೂಲಕ ಪ್ರಸ್ತುತ ಈ ಒಂದು ಅಡಿಗೆ ಸಹಾಯಕ ಮತ್ತು ಸಹಾಯಕರು ಏನಿದೆಯೋ ಈ ಹುದ್ದೆಯನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ಬೋದು. ಅಪ್ಲಿಕೇಶನನ್ನು ಹಾಕೋದು ಹೇಗೆ ಎನ್ನುವಂತಹ ಒಂದು ಮಾಹಿತಿಯನ್ನು ನಾವೀಗ ನೆಕ್ಸ್ಟ್ ನೋಡ್ತಾ ಹೋಗೋಣ.
ನನ್ನೆಲ್ಲ ಆತ್ಮೀಯ ಸ್ನೇಹಿತರಿಗೆ ಈ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ತುಮಕೂರು ಜಿಲ್ಲೆಯಲ್ಲಿ ಕರೆದಿರ್ತಕ್ಕಂತಹ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಹುದ್ದೆ ಏನಿದೆಯೋ ಆ ಹುದ್ದೆಗೆ ನಾವು ಅಪ್ಲಿಕೇಶನ್ ಹಾಕುವಂಥ ಸಂಪೂರ್ಣ ಮಾಹಿತಿಯನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಅಫಿಷಿಯಲ್ ನೋಟಿಫಿಕೇಷನನ್ನು ಇಟ್ಕೊಂಡು ಯಾವ ಥರ ಡಾಕ್ಯುಮೆಂಟ್ ವೆರಿಫಿಕೇಷನ್, ಯಾವ ಥರ ಡಾಕ್ಯುಮೆಂಟನ್ನು ಬೇಕು, ಯಾವ ಥರ ಸೆಲೆಕ್ಷನನ್ನು ಮಾಡ್ತಾ ಹೋಗ್ತೀರಿ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಸೊ ಈಗ ನಾನು ಅಪ್ಲಿಕೇಶನ್ ಹಾಕುವಂಥ ಸಂಪೂರ್ಣ ಮಾಹಿತಿಯನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ. ನೋಡಿರಿ, ಈ ವಿಡಿಯೋದಲ್ಲಿ ನಾವು ಅತಿ ಹೆಚ್ಚು 946 ಹುದ್ದೆಗಳನ್ನು ಕರೆದಿದ್ದಾರೆ. 946 ಹುದ್ದೆಗಳು. ಈ ಲಾಸ್ಟ್ ಡೇಟ್ ಯಾವಾಗ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಿಗೆ ಹೇಳ್ತಾ ಬರ್ತೇನೆ. ಈಗ ಅಪ್ಲಿಕೇಶನ್ ಹಾಕುವಂತಹ ಮುಂಚಿತವಾಗಿ ನಾನು ಮಾಡುವಂಥ ವೀಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಒಂದು ಸ್ಫೂರ್ತಿಯನ್ನು ಕೊಡ್ತಾ ಹೋಗ್ತದೆ. ನೆಕ್ಸ್ಟ್ ಬರುವಂತಹ ಪ್ರತಿಯೊಂದು ವೀಡಿಯೋಸನ್ನು ನನಗೆ ಮಾಡೋಕ್ಕೆ ಸ್ಫೂರ್ತಿ ಸಿಗ್ತದೆ. ಸೊ ಪ್ರತಿಯೊಂದು ವೀಡಿಯೋ ನಾವು ಜಾಬ್ ಅಪ್ಡೇಟನ್ನು ಅಪ್ಡೇಟ್ ಮಾಡ್ತೀನಿ. ಸೊ Sanju job updateಗೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದ ನಂತರ ಬಂದಿರತಕ್ಕಂಥ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ. ಓಕೆ, ಅಲ್ಲಿ ಸ್ಟಾರ್ಟ್ ಮಾಡೋಣ ಬನ್ನಿ. ತುಮಕೂರು ಜಿಲ್ಲೆಯಲ್ಲಿ 946 ಹುದ್ದೆಗಳನ್ನು ಕರೆದಿದ್ದಾರೆ. ಇದು ಹೈಯೆಸ್ಟ್ ಹುದ್ದೆ ಅಂತಲೇ ಹೇಳ್ಬೋದು. ಸೊ 9 ನೀವು ಲಾಸ್ಟಿಗೆ ನಾನು ಯಾವಾಗ ಲಾಸ್ಟ್ ಡೇಟ್ ಅಂತ ಹೇಳ್ತಾ ಬರ್ತೇನೆ. ಸೊ ನೋಡೋಣ. ಈಗ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್. ಸೊ ಈಗ ನೀವು ನೋಡ್ಬೋದು, ಇಲ್ಲಿ ಡಿಸ್ಟಿಕ್ ಅಂತ ಇದೆ. ತುಮಕೂರು ಡಿಸ್ಟಿಕ್ ಏನಿದೆಯೋ ಆ ಡಿಸ್ಟಿಕ್ಕನ್ನು ನಾನು ಸೆಲೆಕ್ಟ್ ಮಾಡ್ಕೋತೇನೆ. ಇಲ್ಲಿ ಪ್ರಾಜೆಕ್ಟ್ ನೇಮ್ ಅಂತ ಬರ್ತದೆ. ಅಂದರೆ ನಿಮ್ಮದು ಯಾವ ಗುಬ್ಬಿ ಮತ್ತು ಅಲ್ಲೊಂದು ಪ್ರಾದೇಶಿಕವಾಗಿ ಪ್ರದೇಶಗಳೇನಿದಾವೋ ಅವು, ಸಿರಾ ಒಟ್ಟು ನಾನು ಈಗ ಸಿರಾವನ್ನು ತಗೋತೇನೆ. ಇದಾದ ನಂತರ ಇಲ್ಲಿ ಅಫಿಷಿಯಲ್ ನೋಟಿಫಿಕೇಷನ್ ಅಡುಗೆ ವರ್ಕರ್ ಮತ್ತು ಅಡುಗೆ ಹೆಲ್ಪರ್ ಅಂತ ಇದೆ. ಅಡುಗೆ ಇದು ಟೀಚರ್, ನಾನು ಮತ್ತೆ ಹೆಲ್ಪರನ್ನು ತಗೊಂತ ಹೋಗ್ತೇನೆ. ಹೆಲ್ಪರ್ ಇಲ್ಲಿ ನೀವು ನೋಡ್ಬೋದು. ಈಗ ನೀವು ನೋಡಿದಂತಹ ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ನಿಮ್ಮ ತಾಲೂಕು, ಜಿಲ್ಲೆ ಮತ್ತು ತಾಲೂಕು, ಆ ಪ್ರಾಜೆಕ್ಟ್ ನೇಮ್ ಯಾವುದಿದೆ ಮತ್ತು ಅಂತ ಸೆಲೆಕ್ಟ್ ಮಾಡಿದ ನಂತರ ನೀವೀಗ ನೋಡ್ಬೋದು ಕ್ಯಾಸ್ಟನ್ನು ಕೇಳ್ತಾ ಹೋಗ್ತದೆ. ನೀವು SC ಆಗಿದ್ದರೆ SCಯ 3 A, B, C ಎನ್ನುವಂತಹ 3 ವರ್ಗೀಕರಣವನ್ನು ಮಾಡಿದರೆ ಅದರ ಹೊಸ ಒಂದು ಕ್ಯಾಸ್ಟನ್ನು ನೀವು ಮಾಡಿಸ್ಕೊಳಕ್ಕೆ ಯಾವ ಥರ ಮಾಡಬೇಕು ಅಂತ ಅನ್ನುವಂಥ ವೀಡಿಯೋನ ಕೂಡ ನಾನು ಇಲ್ಲಿ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಕೂಡ. ST ಇದ್ದರೆ ST ಕೊಡಿ, ನಾನು ಅದರಂತೆ ಇದೆ ಅದರಂತ ಕೊಡ್ತೇನೆ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ.
ನೋಡಿ, ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನೀವು ಅಪ್ಲಿಕೇಶನನ್ನು ಸಲ್ಲಿಸಿ. ಸೊ ಒಂದು ಮಿಸ್ಟೇಕ್ ಆದರೂ ಕೂಡ ಮತ್ತೊಮ್ಮೆ ಹಾಕೋಕ್ಕೆ ಬರಲ್ಲ, ಮತ್ತು ಹಾಕಿದರೂ ಕೂಡ ಲಾಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಫೇಲ್ ಆಗುವಂತಹ ಸಂಭವನೀಯ ಇರ್ತದೆ. ಸೊ ಹಂಗಾಗಿ ನೀಟಾಗಿ ಪೂರ್ತಿ ವಿಡಿಯೋ ನೋಡಿ, ನೀವು ಆ ಅಪ್ಲಿಕೇಶನನ್ನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ನಾನು ಶಿರಾದಲ್ಲಿ ಯಾವುದಾದ್ರೂ ಒಂದು ಅರ್ಬನ್ ಮತ್ತು ಇದು ಇದೆ, ಅದನ್ನು ನೋಡ್ತೀನಿ. ನಾನು ಇಲ್ಲಿ ವಿದ್ಯಾನಗರ ಅಂತಿದೆ, ವಿದ್ಯಾನಗರ ತೊಗೋತೀನಿ, ವಿದ್ಯಾನಗರ ತೊಗೋತೇನೆ. ವಿದ್ಯಾನಗರದ ಒಂದು ಕ್ಲಿಕ್ ಮಾಡಿದ ನಂತರ ನಾನು ಇಲ್ಲಿ ಶಿರಾದ ಪ್ರತಿಯೊಂದು ಇದು ಶೋ ಆಗ್ತಾ ಹೋಗ್ತದೆ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನಿಮ್ಮ ನೇಮನ್ನು ಸಂಪೂರ್ಣವಾಗಿ 10th marks ಕಾರ್ಡಲ್ಲಿ ಯಾವುದಿದೆಯೋ ಅದೇ ಥರ ಕ್ಯಾಪಿಟಲ್ ಲೆಟರಲ್ಲಿ ಹಾಕ್ತಾ ಹೋಗಿ. ಇದಾದ ನಂತರ 10th ಒಂದು ಅಂಕಪಟ್ಟಿ ಏನಿದೆಯೋ ಆ ಅಂಕಪಟ್ಟಿಯಲ್ಲಿ SSLC marks ಕಾರ್ಡಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆಯೋ ಅದನ್ನು ಕ್ಲಿಕ್ ಮಾಡಿ. ನಿಮ್ಮ ಏಜ್ ಮತ್ತು ಇಲ್ಲಿ ಶೋ ಆಗ್ತಾ ಹೋಗ್ತದೆ. ಇಲ್ಲಿ ಫೀಮೇಲ್ ಆರ್ ಥರ್ಡ್ ಜೆಂಡರ್ ಅಂತ ಕೇಳ್ತದೆ. ಸೊ ಈ ಥರ್ಡ್ ಜೆಂಡರ್ ಆ ಸಮುದಾಯದವ್ರಿಗೂ ಕೂಡ ಇಲ್ಲಿ ಅಪ್ಲೈಯನ್ನು ಮಾಡಿ ಒಂದು ರಿಸರ್ವೇಷನನ್ನು ಕೊಡ್ತಾ ಹೋಗಿದ್ದಾರೆ. ಅವರು ಕೂಡ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಓಕೆ, ಈಗ ಇದಾದ ನಂತರ ಇಲ್ಲಿ ನೀವು ನೋಡ್ಬೋದು, ನಿಮ್ಮ ತಾಯಿಯವರ ಹೆಸರನ್ನು SSLC marks ಕಾರ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರ ಕ್ಯಾಪಿಟಲ್ ಲೆಟ್ರಲ್ಲಿ, ಅದೇ ಥರ ನಿಮ್ಮ ತಂದೆಯವರ ಹೆಸರು, ನೀವು are you married ಅಂತ ಕೇಳ್ತದೆ. ಸೊ ಹಂಗಾಗಿ ಎಸ್ ಆರ್ ನೋ ಅಂತ ಕೊಡಿ. ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಫಿಲ್ ಮಾಡ್ತಾ ಹೋಗಿ. ನಿಮ್ಮ SSLC ಅಂಕಪಟ್ಟಿಯಲ್ಲಿ ಯಾವ ಥರ, ನಿಮ್ಮ ಅಂಕಪಟ್ಟಿಯಲ್ಲಿ ಯಾವ ಥರ ಅಂಕಗಳಿದ್ದಾವೆ, ಸೊ ನೀವು ಪಡೆದಂಥ ಅಂಕಗಳು ಎಷ್ಟು, ಇದ್ದ ಅಂಕಗಳೆಷ್ಟು, ಶೇಕಡವಾರು ಎಷ್ಟಿದೆ ಅಂತೇಳಿ ಶೋ ಆಗ್ತಾ ಹೋಗ್ತದೆ. ಓಕೆ, ನಿಮ್ಮ ಅಡ್ರೆಸ್ಸನ್ನು ನೀಟಾಗಿ, ನಿಮ್ಮ ಮನೆಯ ಅಡ್ರೆಸ್ ಅಥವಾ ವಿಳಾಸವನ್ನು ನಿಮ್ಮ ಈಗ ಅಟ್ ಪ್ರೆಸೆಂಟ್ ಎಲ್ಲಿದ್ದೀರಲ್ಲ ಅದೇ ವಿಳಾಸವನ್ನು ಕೊಡ್ರಿ. ಕೊಟ್ಟಾದ ನಂತರ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿರ್ಬೋದು, ಏನಾದರೂ ಪ್ರಾಬ್ಲಮ್ ಅಥವಾ ಜಾಬ್ ಸ್ಯಾಂಕ್ಷನ್ ಲೆಟರ್ ಆಗಿರ್ಬೋದು, ಆರ್ಡರ್ ಕಾಪಿ ಕೂಡ ನಿಮ್ಮ ಮನೆಗೆ ನೀಟಾಗಿ ಪೋಸ್ಟ್ ಮುಖಾಂತರ ತಲುಪ್ತಾ ಹೋಗ್ತದೆ. ಇದಾದ ನಂತರ ನೋಡ್ಬೋದು, ಈಗ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಪಿನ್ ಕೋಡು, ಮೊಬೈಲ್ ನಂಬರು, ಈಗ ಆ್ಯಕ್ಟಿವ್ ಇದ್ದಂತಹ ಮೊಬೈಲ್ ನಂಬರನ್ನು ಕೊಡಿ. ಓಕೆ, ಇಲ್ಲಿ ಜಿಮೇಲ್ ಐಡಿಯನ್ನೇ ಹಾಕಿ. ನಿಮ್ಮ ನಿವಾಸಿ ದೃಢೀಕರಣವನ್ನು ಇಲ್ಲಿ ನೀವು ಆಲ್ರೆಡಿ ನಿಮ್ಮ ಈ ನಿವಾಸಿ ದೃಢೀಕರಣ ನಿಮ್ಮ ನಾಡ ಕಚೇರಿಗೆ ಹೋಗಿ ಒಂದು 5 ಡೇಸಲ್ಲೇ ನಿಮ್ಮ ನಿವಾಸಿ ದೃಢೀಕರಣನ ಕೊಡ್ತಾರೆ. ಆ ನಿವಾಸಿ ದೃಢೀಕರಣನ ಇಲ್ಲಿ ನೀವು ಶೋ ನೋಡ್ತಾ ಹೋಗ್ರಿ. ಸೊ ಆ್ಯಸಿಡ್ ದಾಳಿಗೆ ಆದಂತಹ ಅಂದರೆ ನಿಮಗೆ ರಿಸರ್ವೇಷನ್ ಕೊಡ್ತಾ ಹೋಗ್ತಾರೆ. ಆ ರಿಸರ್ವೇಷನನ್ನು ನಾನು ನೋಟಿಫಿಕೇಷನ್ ಎಂಟ್ರೆನ್ಸಲ್ಲಿ ಹೇಳಿದ್ದೀನಿ. ಅದನ್ನು ನೀವು ಯಾವುದಿದೆಯೋ ಅದನ್ನ ಕ್ಲೈಮ್ ಮಾಡ್ಕೊರಿ. ಕ್ಲೈಮ್ ಮಾಡಿದಂದರೆ ನಾವು ಎಕ್ಸಾಂಪಲ್ ನೋಡಿ, ಇಲ್ಲಿ ನಾವು ಇದೇ ದೇವದಾಸಿ ಮಹಿಳೆ, ದೇವದಾಸಿಯ ಮಕ್ಕಳು ಅಂತ ಇದೆ. ಇದನ್ನು ಕ್ಲೈಮ್ ಮಾಡಿದಂದರೆ ನೀವು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ಸೊ ಇದಾದ ನಂತರ ಇಲ್ಲಿ ಡಿಕ್ಲರೇಷನ್ ಬಟನ್ ಅಂತ ಇದೆ. ಡಿಕ್ಲರೇಷನ್ ಬಟನ್ ಕೊಟ್ಟಾದಮೇಲೆ ಇಲ್ಲಿ ಕಾಣುವಂಥ ಪ್ರಿವ್ಯೂ ಬಟನ್ ಇದೆಯಲ್ಲ, ಈ ಪ್ರಿವ್ಯೂ ಬಟನನ್ನು ನೀವು ಕ್ಲಿಕ್ ಮಾಡಿ. ಪ್ರಿವ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಹಾಕಿದಂಥ ಸಂಪೂರ್ಣ ಮಾಹಿತಿಯನ್ನು ನೀವು ಇನ್ನೊಮ್ಮೆ ನೋಡಿಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು OTP ಹೋಗ, ನಿಮ್ಮ ಒಂದು ID ಹೋಗುತ್ತೆ ನಿಮ್ಮ ಮೊಬೈಲ್ ನಂಬರ್ಗೆ. ಆ ಐಡಿಯನ್ನು ತೊಗೊಂಡು ಸೆಕೆಂಡ್ ಸ್ಟೆಪ್ಪಿಗೆ ಬನ್ನಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ಈಗ ನೋಡ್ಬೋದು, ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಐಡಿ ಹೋಗ್ತದೆ. ಆ ಒಂದು ಐಡಿಯನ್ನು ಇಟ್ಟುಕೊಂಡು ಇಲ್ಲಿ ಆ ಐಡಿಯನ್ನು ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತು, ಆಮೇಲೆ ಮಂತು, ಆಮೇಲೆ ಯಾವ ಥರ ಮಂತ್ ಐತಾ, ಯಾವ ಥರ ನಿಮ್ಮ ಇಯರನ್ನು ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿ ಶೋ ಆಗ್ತಾ ಹೋಗ್ತದೆ. ಆ ಫೋಟೋ ಮತ್ತು ಸಿಗ್ನೇಚರ್ ಕೇಳ್ತದೆ. ಆ ಫೋಟೋ ಮತ್ತು ಸಿಗ್ನೇಚರ್ ಎಷ್ಟಿರಬೇಕು ಅಂತ ಹೇಳಿ ಅಲ್ಲಿ ಶೋ ಆಗ್ತಾ ಹೋಗ್ತದೆ. ಆ ಫೋಟೋ ನಿಮ್ಗೆ ಏನಾದರೂ ಕೆಬಿ ಅಥವಾ ಜಾಸ್ತಿ ಇತ್ತಂದರೆ ಅದನ್ನು ಕಡಿಮೆ ಮಾಡ್ಕೊಳೋದು ಹೇಗೆ ಅನ್ನುವಂಥ ವಿಡಿಯೋನ ನಾನು ಮಾಡಿದ್ದೀನಿ ಆಲ್ರೆಡಿ. ಆ ಒಂದು ವಿಡಿಯೋವನ್ನು ನಾನು ವಿಡಿಯೋ ಕೆಳಗಡೆ ಕೊಡ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಆ ವಿಡಿಯೋನ ನೋಡಿ ಫೋಟೋ ಸೈಜನ್ನು ಕಡಿಮೆ ಮಾಡಿಕೊಂಡು ಅಪ್ಲೋಡ್ ಮಾಡಿ. ನಾನು ಇದು ಡೆಮೋ ಆಗಿರೋದ್ರಿಂದ ನಾನು ಆ ವಿಡಿಯೋ ಅದನ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಅಪ್ಲೋಡ್ ಈಸಿ ಇರುತ್ತೆ. ಈಸಿ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ಮತ್ತೆ ಇನ್ನೊಮ್ಮೆ ಬ್ಯಾಕ್ ಬಂದು ಮೂರನೇ ಸ್ಟೆಪ್ ಒಳಗಡೆ ಡಾಕ್ಯುಮೆಂಟ್ ಅಪ್ಲೋಡ್ ಅಂತ ಕೇಳ್ತದೆ. ಈ ಡಾಕ್ಯುಮೆಂಟ್ ಅಪ್ಲೋಡ್ ನಿಮ್ಮದು ಏನು ಕ್ಯಾಸ್ಟ್ ಇನ್ಕಮ್ಮು ಮತ್ತು ನಿಮ್ಮದು SSLC marks card ಏನಿದೆಯೋ, ಸೊ ಅವೆಲ್ಲ ಡಾಕ್ಯುಮೆಂಟನ್ನು ಕೇಳ್ತದೆ. ಆ ಡಾಕ್ಯುಮೆಂಟನ್ನು ಸೈಜ್ ಕಡಿಮೆ ಮಾಡಿಕೊಂಡು ಆ ಸೈಜ್ ಎಷ್ಟಿರುತ್ತಲ್ಲ ಅಷ್ಟು ಕ್ಲಿಯರಾಗಿ ಅಪ್ಲೋಡ್ ಮಾಡ್ತಾ ಹೋಗಿ. ಅಪ್ಲೋಡ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೊಮ್ಮೆ ನಿಮ್ಮದೆಲ್ಲ ಒಂದು ಅಪ್ಲಿಕೇಶನ್ ಫುಲ್ ಕ್ಲಿಯರ್ ಆಗಿರುತ್ತೆ. ಕ್ಲಿಯರ್ ಆದ ನಂತರ ಪೂರ್ತಿ ಫೈನಲ್ ಸಬ್ಮಿಟ್ ಏನಿದೆಯೋ ಆ ಸಬ್ಮಿಟ್ ಬಟನ್ ಇದೆಯಲ್ಲ, ಪ್ರಿಂಟ್ ಅಪ್ಲಿಕೇಶನ್ ಇದೆ, ಪ್ರಿಂಟ್ ಅಪ್ಲಿಕೇಶನನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಒಂದು ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಾದ ನಂತರ ಆ ಒಂದು ಪ್ರೊಸೀಜರ್ ಏನಿದೆಯೋ ಆ ಪ್ರೊಸೀಜರ್ ಆದ ನಂತರ ಸೆಲೆಕ್ಷನ್ ಲಿಸ್ಟ್ ಬಿಡ್ತಾರೆ. ಆ ಸೆಲೆಕ್ಷನ್ ಲಿಸ್ಟ್ ಬಿಟ್ಟಾದ ಮೇಲೆ 7 ದಿನ ನಿಮಗೆ ಒಂದು ಟೈಮನ್ನು ಕೊಟ್ಟಿರ್ತಾರೆ. ಆ ಟೈಮ್ ಒಳಗಡೆ ಮತ್ತೆ ನಿಮ್ಗೆ ಏನಾದರೂ ಈ ಥರ ಅವರು ಕಡಿಮೆ ಇದೆ ಮಾರ್ಕ್ಸ್ ಆದರೂ ಅವ್ರಿಗೆ ಕೊಟ್ಟಿದ್ದಾರಾ ಏನೋ ಅಂತ ಮಾಹಿತಿ ಏನಾದರೂ ಗೊತ್ತಾದಂದರೆ ನೀವು ಕೂಡ ಹೋಗಿ ಅಪ್ಲೈಯನ್ನು ಮಾಡಿ. ಇನ್ನೊಮ್ಮೆ ನಮಗೆ ಅದು ಒಂದು ಟೈಮ್ ಕೊಟ್ಟಿರ್ತಾರೆ, ಅದಕ್ಕೆ ನೀವು ಇದನ್ನು ಅರ್ಜಿಯನ್ನು ಸಲ್ಲಿಸಿ. ಆವಾಗ ಮತ್ತೆ ಮರುಮಾಪನ ಮಾಡಿ ನಿಮಗೆ ನಿಮ್ಮ ಮಾರ್ಕ್ಸ್ ಏನಿದೆಯೋ ಅದರ ಪ್ರಕಾರ ಕೊಡ್ತಾ ಹೋಗ್ತಾರೆ. ಇದು ಜನವರಿ 9ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಜನವರಿ 9ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚಿತವಾಗಿ ನೀವು ಅಪ್ಲಿಕೇಶನನ್ನು ಸಲ್ಲಿಸಿ. ನಿಮಗೇನಾದರೂ ಪ್ರಾಬ್ಲಮ್ ಆಯಿತು ಅಥವಾ ಗೊತ್ತಾಗಿಲ್ಲ ಅಂತ ಹೇಳಿದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ. ನಾನು ಸಂಪೂರ್ಣ ಮಾಹಿತಿಯನ್ನು ನಾವು ಕಮೆಂಟಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಈ ಎಲ್ಲ ಮಾಡುವಂಥ ವಿಡಿಯೋ ನಿಮಗೆ ಅಥವಾ ನಾನು ಮಾಡುವಂಥ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂದರೆ ದಯವಿಟ್ಟು SUBSCRIBE ಆಗಿರಿ. ನೀವು SUBSCRIBE ಮಾಡಿದರೆ ನಾನು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ನನಗೂ ಸ್ವಲ್ಪ ಸ್ಪಿರಿಟ್ ಸಿಕ್ಕಂಗೆ ಆಗ್ತದೆ. ಸೊ ಹಂಗಾಗಿ ನೀವು SUBSCRIBE ಆಗಿ. SUBSCRIBE ಆದ ನಂತರ ನಿಮ್ಗೆ ಏನಾದರೂ ವೀಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ. Okay, thank you, thank you for the watching.